ನಮಸ್ಕಾರ, ಸರಿತಾ ಲೈಫ್ ಸ್ಟೈಲ್ಗೆ. ನಾವಿವತ್ತು ಭೂಸಿದ್ದೇಶ್ವರ ದೇವಸ್ಥಾನಕ್ಕೆ ಹೋಗಿದ್ವಿ. ಈ ದೇವಸ್ಥಾನದಲ್ಲಿ ಕೆಳಗಡೆ ಕಾಣಿಸ್ತಿದೆ ನೋಡಿ ನಿಮಗೆ ಒಂದು ಲಿಂಗ, ಅದು ಭೂಮಿಯಿಂದ ಮೇಲ್ ಬಂದಿರೋದಂತೆ. ಮೊದಲು ತುಂಬ ಕೆಳಗಡೆ ಇತ್ತು ನಾವು ನೋಡಿದಾಗ, ಇವಾಗ ತುಂಬ ಮೇಲ್ ಬಂದಿದೆ. ಹಂಗಾಗಿ ಮೊದಲು ತುಂಬ ಚಿಕ್ಕದಾಗಿತ್ತು ಒಂದು ಗುಡಿ, ಇವಾಗ ತುಂಬ ದೊಡ್ಡದಾಗಿ ದೇವಸ್ಥಾನನ ಕಟ್ಟಿಸಿದ್ದಾರೆ. ಇದು ಈ ವರ್ಷ ಎರಡನೇ ತಾರೀಕು ಎರಡನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈ ದೇವಸ್ಥಾನನ ಓಪನ್ ಮಾಡಿದ್ದಾರೆ. ಒಳಗಡೆ ಗರ್ಭಗುಡಿ ಬಿಟ್ಟು ಆಚೆ ಎಲ್ಲ ದೇವಸ್ಥಾನನ ಹೊಸ್ದಾಗಿ ಕಟ್ಟಿರೋಂಥದ್ದು. ಇಲ್ಲಿ ಒಂದು ಬಸವಣ್ಣನೂ ಇದೆ. ಇದನ್ನು ಮೂರು ವರ್ಷದ ಹಿಂದೆ ತಂದು ದೇವಸ್ಥಾನದಲ್ಲಿ ಬಿಟ್ರಂತೆ. ಹಾಗಾಗಿ ಅವಾಗಿಂದನೂ ದೇವಸ್ಥಾನಕ್ಕೆ ತುಂಬ ಚೆನ್ನಾಗಿ ಎಲ್ಲ ಒಳ್ಳೆಯದೇ ಆಗ್ತಾಯಿದೆ ಅಂತ ಹೇಳ್ತಾಯಿದ್ರು ಪುರೋಹಿತರು. ಇದಾದಮೇಲೆ ಒಳ್ಳೆ ಪ್ರಸಾದ ತೊಗೊಂಡು ಆಚೆ ಬಂದ್ವಿ. ದೇವಸ್ಥಾನ ಮಾತ್ರ ತುಂಬ ವಿಶಾಲವಾಗಿದೆ, ತುಂಬ ಚೆನ್ನಾಗಿದೆ. ಇದಿರೋದು ಮಂಡ್ಯ ಜಿಲ್ಲೆ ಮಂಗಳ ಅಂತ ಬರುತ್ತೆ. ಆ ಕಡೆ ಹಳ್ಳಿ ಒಳಗಡೆಯಿಂದ ಬರಬೇಕು. ಇದಾದಮೇಲೆ ನಾನು ಸ್ವಲ್ಪ ಮುಂದೆ ಬಂದೆ. ಇಲ್ಲಿ ಹನೆ ಮ ಬೆಲ್ಲದ್ದು ಆಲೆ ಮನೆ ಅಂತ ಹೇಳ್ತಾರಲ್ಲ, ಅದು ಸಿಕ್ತು. ನಾನು ಯಾವಾಗ ಮಂಡ್ಯ ಕಡೆಗೆ ಹೋದರೂ ಸ್ವಲ್ಪ ಬೆಲ್ಲ ತೊಗೊಂಬರ್ತೀನಿ. ಒಂದು ಹತ್ತು ಕೆ ಜಿದು ಬಾಕ್ಸ್ನ ತೊಗೊಂಡು ಬಂದೆ. ಇಲ್ಲಿಂದ ಬರ್ತಾ ನಾವು ಶೂಟಿಂಗ್ ಮಾದಾಪುರ ರೋಡಲ್ಲಿ ಬಂದಿದ್ದು. ಹಂಗಾಗಿ ಪ್ಲೇಸು ತುಂಬ ಚೆನ್ನಾಗಿದೆ. ಸಂಜೆ ಹೊತ್ತಂತೂ ಆ ಹಳ್ಳಿ ವಾತಾವರಣ ಆಗಿರ್ಬೋದು, ಆ ಪಕ್ಷಿಗಳೆಲ್ಲ ಸಂಜೆ ಹೊತ್ತು ಮರದ ಮೇಲೆ ಬಂದು ವಾಪಸ್ ಕೂತ್ಕೊಳ್ತಾ ಇರುತ್ತಲ್ಲ, ಏನದು ಮರ ಎಲ್ಲ ಒಳ್ಳೆ ಹಸಿರು ಮರ ಇರಬೇಕಾಗಿರೋದು, ಪಕ್ಷಿಗಳಿರೋದ್ರಿಂದ ಒಳ್ಳೆ ಬಿಳಿ ಎಲೆಗಳ ಥರ ಕಾಣಿಸ್ತಾ ಇತ್ತು. ತುಂಬ ಚೆನ್ನಾಗಿತ್ತು ಸೀನರಿ. ಇವಾಗ ನಾವು ಮನೆ ಕಡೆಗೆ ಹೋಗ್ತಾ ಇದ್ದೀವಿ. ಈಗ ಮನೆಗೆ ಹೋದ್ಮೇಲೆ ನಾನು ತಂಬಿಟ್ರೆ ತಂಬಿಟ್ಟು ಮಾಡೋಣ ಅಂತ ಎಲ್ಲದೂ ರೆಡಿ ಮಾಡ್ಕೊಂಡಿದ್ದೀನಿ. ಕವಿತನ ಮನೆ ಹತ್ರ ಮಿಲ್ಲಿರೋದ್ರಿಂದ ನಾನು ಕವಿತನಿಗೆ ಹೇಳಿದ್ದೆ, ಸ್ವಲ್ಪ ಕಡಲೆ ಮತ್ತು ಬೆ ಅಕ್ಕಿನ ಬೆಚ್ಚಗೆ ಮಾಡಿಬಿಟ್ಟು ಮಿಲ್ ಮಾಡಿಸ್ಕೊಂಡು ಬಂದು ಕೊಡಮ್ಮ, ನಾನು ತಂಬಿಟ್ಟು ಮಾಡ್ತೀನಿ, ನಮ್ಮ ಮನೆಯಿಂದ ಸ್ವಲ್ಪ ದೂರ ಆಗುತ್ತೆ ಅಂಥೇಳಿ. ನಾನು ಕೊಬ್ಬರಿ ಎಲ್ಲ ತುರಿದಿಟ್ಕೊಂಡಿದ್ದೆ ಮತ್ತು ಕಡಲೆಕಾಯಿ ಬೀಜ ಎಲ್ಲ ನಾನು ಓವೆನಲ್ಲೇ ರೋಸ್ಟ್ ಮಾಡ್ಕೊಂಡಿದ್ದೆ. ಓವೆನಲ್ಲಿ ತುಂಬ ನೀಟಾಗಿ ರೋಸ್ಟ್ ಆಗುತ್ತೆ, ಸಿಹಿಯಲ್ಲ, ಗರ್ಗರಿಯಾಗಿ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ, ಮಾಡೋರಾದರೆ ಏನು ಪರವಾಗಿಲ್ಲ. ಇದಾದಮೇಲೆ ಸ್ವಲ್ಪ ಜಾಸ್ತಿನೇ ಮಾಡಿದ್ದೆ ನಾನು ತಂಬಿಟ್ಟು, ಯಾಕೆಂದರೆ ಕವಿತನಿಗೂ ಮನೇಲಿ ಮಕ್ಕಳೆಲ್ಲ ಕೇಳ್ತಾ ಇರ್ತಾರೆ. ನಾನು ಮಾಡ್ತಾ ಇರೋದು ಇವಾಗ ಎರಡು ವರ್ಷದಿಂದ ಈಚೆಗಷ್ಟೇ, ಮೊದಲು ಮಾಡ್ತಾ ಇರಲಿಲ್ಲ. ನನಗೆ ತುಂಬ ಇಷ್ಟ ತಂಬಿಟ್ಟಂದರೆ, ಆದರೆ ನಮ್ಮ ಮನೇಲಿ ಯಾರೂ ತಿಂತಿರಲಿಲ್ಲ. ಈಗ ಒಂದು ಎರಡು ವರ್ಷದ ಹಿಂದೆ ಯಾರ ಮನೇಲೋ ಕೊಟ್ಟಿದ್ರು, ಅದನ್ನು ನೋಡಿ ತುಂಬ ಇಷ್ಟಪಟ್ಟು ಕೇಳ್ತಾರೆ, ಹಂಗಾಗಿ ಮಾಡ್ತಾಯಿರ್ತೀನಿ. ತುಂಬ ಚೆನ್ನಾಗಿ ಬಂದಿತ್ತು ತಂಬಿಟ್ಟು. ಇದಾದಮೇಲೆ ಶಿವರಾತ್ರಿ ಹಬ್ಬ ಇರೋದ್ರಿಂದ ಬೆಳಗ್ಗೆ ಚಪಾತಿ ಪಲ್ಯ ಮಾಡಿದ್ದೆ. ಸಂಜೆಗೆ ನಾನು ಪೇಪರ್ ಅವಲಕ್ಕಿಯಿಂದ ಮೊಸರು ಸ್ವಲ್ಪ ಹಣ್ಣುಗಳು ಹಾಕ್ಕೊಂಡು ಮೊಸರನ್ನ ಮಾಡಿ ಎಲ್ರಿಗೂ ನಂಚ್ಕೊಂಡು, ಇದು ಏನು ನಮ್ಮ ಬೆಳಗ್ಗೆದು ಕುಂಬಳಕಾಯಿ ಪಲ್ಯ ಇತ್ತು ಚಪಾತಿಗೆ ಮಾಡಿದ್ದು, ಅದನ್ನು ನಂಚ್ಕೊಂಡು ಊಟ ಕೊಟ್ಟೆ. ಇದಾದಮೇಲೆ ಬೆಳಗ್ಗೆ ಹಬ್ಬ ಇರೋದ್ರಿಂದ ರಾತ್ರಿಯೇ ರಂಗೋಲಿ ಹಾಕ್ತಾಯಿದ್ದೀನಿ, ಬಾಗಿಲೆಲ್ಲ ಕ್ಲೀನ್ ಮಾಡಿ. ನನಗೆ ಶಿವನ ಲಿಂಗಗಳಿರೋದು ರಂಗೋಲಿ ಹಾಕಬೇಕು ಅಂತ ಇಷ್ಟ, ಆದರೆ ನಮ್ಮ ಮನೆಯವ್ರು ಬೈತಾರೆ, ಓಡಾಡೋ ದಾರಿನಲ್ಲೆಲ್ಲ ದೇವ್ರನ್ನ ಬರಿಬೇಡ ನೀನು ಲಿಂಗಗಳನ್ನ ಅಂಥೇಳಿ. ಹಂಗಾಗಿ ಪುಟ್ಟದಾಗಿ ಸೈಡಲ್ಲಿ ಬರೆದಿದ್ದೆ ಒಂದು ಲಿಂಗನ.
ನಾನು ಬೆಳಗ್ಗೆ ತಿಂಡಿಗೆ ರವೆ ಇಡ್ಲಿ ಮಾಡೋಣ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ನಾನು ಯಾವುದೇ ಎಮ್ ಟಿ ಆರ್ನ ತೊಗೊಂಬಂದು ಯಾವಾಗಲೂ ಯೂಸ್ ಮಾಡಲ್ಲ. ನಾನೇ ಮನೆಯಲ್ಲಿ ರವಾನ ಮಿಕ್ಸ್ ಮಾಡ್ಕೊಂಡು ಮಾಡ್ಕೊಳ್ತೀನಿ. ತುಂಬ ಚೆನ್ನಾಗಿರುತ್ತೆ, ಸಾಫ್ಟಾಗಿರುತ್ತೆ. ಏನಿಲ್ಲ, ಸ್ವಲ್ಪ ಮೊಸರಲ್ಲಿ ಎಲ್ಲ ಹುರಿದು ರೆಡಿ ಮಾಡಿದ್ಮೇಲೆ ಕಲಸಿ ಸ್ವಲ್ಪ ಹೊತ್ತಿಗೆ ಬಿಟ್ಬಿಟ್ಟು ಮತ್ತು ಅದು ಹೀರ್ಕೊಂಡಿರುತ್ತಲ್ಲ, ಮತ್ತೆ ಸ್ವಲ್ಪ ಮನೆ ಸೋಡಾ ಮತ್ತು ಬೇಕಿಂಗ್ ಸೋಡಾ ಎರಡನ್ನೂ ಹಾಕಿ ಸ್ವಲ್ಪ ರುಚಿ ಹಾಕಿ ಕಲಸ್ಬಿಟ್ಟು ಇಟ್ಟರೆ ಸಾಕು, ಚೆನ್ನಾಗಿ ಬರುತ್ತೆ ಮೃದುವಾಗಿ ಇಡ್ಲಿ. ಸರಿ ಅಂಥೇಳಿ ಇವತ್ತು ತಿಂಡಿಗೆ ನಾನು ಅದನ್ನೇ ಮಾಡಿದ್ದೆ. ಇಡ್ಲಿ ಕಮ್ ಕೆಂಪು ಚಟ್ನಿ ಮಾಡಿ ಹುಡುಗರನ್ನ ಸ್ಕೂಲಿಗೆ ಕಳಿಸಿ ನಾನಿವಾಗ ದೇವ್ರ ಪೂಜೆ ಮಾಡೋಣ ಅಂತ ಎಲ್ಲ ತೊಳೆದು ರೆಡಿ ಮಾಡಿಕೊಂಡು, ಇದು ಶಿವನಿಗೆ ಬಿಲ್ವಪತ್ರೆ ತುಂಬ ಶ್ರೇಷ್ಠ ಅಂತ ಹೇಳ್ತಾರೆ. ಹಾಗಾಗಿ ನಾನು ಸ್ವಲ್ಪ ಬಿಲ್ವಪತ್ರೆನ ತೊಗೊಂಬಂದಿದ್ದೆ. ಅದನ್ನು ಶಿವನ ಹತ್ರ ಇಟ್ಟು ನಾನು ಶಿವನಿಗೆ ಪೂಜೆ ಮಾಡಿ ಮನೆ ದೇವರಿಗೆಲ್ಲ ಪೂಜೆ ಮುಗಿಸಿದ್ದೆ. ಇದಾದಮೇಲೆ ಮನೆಯಲ್ಲಿ ನಾನು ಮಧ್ಯಾಹ್ನಕ್ಕೆ ಅಂಥೇಳಿ ನಾನು ನಮ್ಮ ಮನೆಯವರಿಬ್ಬರೇ ಊಟಕ್ಕಿದ್ದಿದ್ದು ಅಂಥೇಳಿ ಸ್ವಲ್ಪ ರಸಂ ಮಾಡಿ ಅಡುಗೆ ಊಟ ಮುಗಿಸಿದ್ದೆ. ಮತ್ತು ಸಂಜೆ ನಮ್ಮ ಅತ್ತಿಗೆ ಮನೆ ಹತ್ರ ಹೋದೆ. ಅಲ್ಲಿ ಬಾಯಿ ಬಸಳೆ ಸೊಪ್ಪು ತುಂಬ ಚೆನ್ನಾಗಿತ್ತು, ದೊಡ್ಡ ದೊಡ್ಡದಾಗಿ. ಅದು ತುಂಬ ಒಳ್ಳೆಯದು ಈ ಬೇಸಿಗೆನಲ್ಲಿ. ಹಾಗಾಗಿ ಸಾಂಬಾರಿಗೆ ನಾನು ಬಾಯಿ ಬಸಳೆ ಸೊಪ್ಪಿನ ಸಾಂಬಾರು ಮಾಡಿ ಅನ್ನ ಮಾಡಿ ನಾನು ಆಲೂಗಡ್ಡೆ ಬಜ್ಜಿ ಮಾ ಇದು ಬಾಳೆಕಾಯಿ ಮತ್ತು ಆಲೂಗಡ್ಡೆದು ಬಜ್ಜಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಹುಡುಗರಿಗೆ ನಂಚ್ಕೊಳ್ಳೋಕ್ಕೂ ಆಗುತ್ತೆ, ಮತ್ತು ಅತ್ತೆ ಕೇಳ್ತಾರೆ ಹಬ್ಬ ಅಂದರೆ ವಡೆ ಅಥವಾ ಬಜ್ಜಿ ಏನಾದರೂ ಮಾಡಿದ್ರೆ ಅವ್ರಿಗೆ ಖುಷಿ ಆಗುತ್ತೆ. ಹಾಗಾಗಿ ಅದನ್ನು ಮಾಡಿದ್ದೆ. ನಮ್ಮನೆಯವ್ರಿಗೆ ಬೆಳಗ್ಗೆ ಪೂಜೆಗೆ ನಾನು ತೆಂಗಿನಕಾಯಿ ಮತ್ತು ವೀಳ್ಯದೆಲೆ ತೊಗೊಬನ್ನಿ ಅಂತ ಕಳಿಸಿದ್ರೆ ಅವರು ಬಾಳೆ ಎಲೆನೂ ತೊಗೊಬಂದಿರು ಒಂದು ಮೂರು. ಸರಿ ಅಂತ ಊಟ ಎಲ್ಲ ಮುಗಿಸಿದ್ದಾಯಿತು. ನಾವಿವಾಗ ನಮ್ಮ ವಿಜಯನಗರದಲ್ಲೇ ಫಸ್ಟ್ ಸ್ಟೇಜಲ್ಲಿ ಹನ್ನೆರಡು ಜ್ಯೋತಿರ್ಲಿಂಗ ದರ್ಶನಕ್ಕೆ ವ್ಯವಸ್ಥೆ ಮಾಡಿದರು ನಮ್ಮ ಬ್ರಹ್ಮಕುಮಾರಿ ಸಮಾಜದವರು. ಅಲ್ಲಿಗೆ ಹೋಗಿದ್ವಿ, ತುಂಬ ಚೆನ್ನಾಗಿ ಮಾಡಿದರು. ಸಾಮಾನ್ಯವಾಗಿ ಶಿವರಾತ್ರಿ ಹಬ್ಬದ ದಿನ ಹನ್ನೊಂದು ಲಿಂಗನಾದರೂ ದರ್ಶನ ಮಾಡಿದ್ರೆ ಒಳ್ಳೆಯದು ಅಂತ ಹೇಳ್ತಾರೆ. ತುಂಬ ಚೆನ್ನಾಗಿ ಮಾಡಿದರು. ಎಷ್ಟೋ ವಿಷಯಗಳು ನಾವು ತಿಳ್ಕೊಳ್ಳೋಂಥದ್ದಿತ್ತು ಇಲ್ಲಿ. ಅದ್ರ ಮಧ್ಯದಲ್ಲಿ ನಿಜವಾಗ್ಲೂ ಅವರು ತುಂಬ ಸಮಾಧಾನವಾಗಿ ಎಷ್ಟೋ ವಿಷಯಗಳ ಬಗ್ಗೆ ಹೋಗಿರೋ ಜನಗಳಿಗೆ ಹೇಳ್ಕೊಡ್ತಾಯಿದ್ರು. ಇದು ಸರಿ, ಇದು ತಪ್ಪು, ಹೀಗಿರಬೇಕು, ಹಾಗಿರಬೇಕು ಅಂತೆಲ್ಲ. ನಾವು ಕೆಲವೊಂದು ಕೇಳ್ಕೊಂಡ್ವಿ, ಕೆಲವೊಂದು ಟೈಮ್ ಇರಲಿಲ್ಲ, ಹಂಗಾಗಿ ಬೇಗ ಬೇಗ ಮುಂದೆ ಹೋದ್ವಿ. ತುಂಬ ಚೆನ್ನಾಗಿದೆ. ಹಾಗೆ ಸ್ವಲ್ಪ ಮುಂದೆ ಬಂದರೆ ನೋಡಿ, ಇಲ್ಲಿ ಕೂತಿದ್ದಾರಲ್ಲ, ಇದು ಯಾವುದು ಡೂಪ್ಲಿಕೇಟ್ ಅಲ್ಲ. ಪ್ರತಿಯೊಬ್ಬ ಮಹಿಳೆ ಒಂದೊಂದು ದೇವ್ರದ್ದು ದೇವಿದು ರೂಪಗಳನ್ನ ಅವರ ಮೈ ಮೇಲೆ ಧರಿಸ್ಕೊಂಡು ಎಷ್ಟು ಶ್ರದ್ಧೆಯಿಂದ ಕೂತಿದ್ರು ಅಂದರೆ, ಪಾಪ ಅವರು ಒಂದು ದಿನ ಎಲ್ಲ ಹಂಗೆ ಕೂತಿದ್ದಾರೆ.
ಅಂದರೆ ಅವರಿಗೆ ಒಂದು ಹತ್ತು ನಿಮಿಷ ಬ್ರೇಕ್ ಕೊಡೋದು ಕರ್ಟನ್ನ ಹಾಕಿ. ಮತ್ತು ಅವರು ನಿಜವಾಗ್ಲೂ ನಾವು ಫಸ್ಟ್ ನೋಡಿದಾಗ ಒಬ್ಬರು ಲೇಡಿ ಮಾತ್ರ ಒರ್ಜಿನಲಾಗಿ ಕಾಣಿಸ್ತಾ ಇದ್ದಾರೆ, ಇನ್ನೆಲ್ಲ ಅಲ್ಲ ಅಂದ್ಕೊಂಡ್ವಿ. ಒಂದು ಐದು ನಿಮಿಷ ಅವ್ರನ್ನೇ ಗಮನಿಸ್ದಾಗ ಗೊತ್ತಾಯಿತು, ಕಣ್ಣು ಹಿಂಗೆ ಮಿಟ್ಕ್ಸೋದು ಅದೆಲ್ಲ ಮಾಡಿದಾಗ. ಜೊತೆಗೆ ನಾವು ಅಲ್ಲೇ ಇದ್ದಾಗ ಕರ್ಟನ್ನ ಕ್ಲೋಸ್ ಮಾಡಿ ಅವ್ರಿಗೆ ಸ್ವಲ್ಪ ರೆಸ್ಟ್ ಕೊಟ್ಟರು, ಹಂಗಾಗಿ ಕ್ಲಿಯರಾಗಿ ಗೊತ್ತಾಯಿತು. ಅದ್ರ ಮುಂದೆ ಬಂದರೆ ನೋಡಿ, ಇದು ನಮ್ಮ ಕುಂಭಕರ್ಣ ಅವರು ಮಲಗ್ಬಿಟ್ಟಿದ್ದಾರೆ. ಅವ್ರನ್ನ ಬ್ರಹ್ಮಕುಮಾರಿ ಸಮಾಜದ ಸಖಿಯರು ಎಬ್ಬಿಸ್ತಾಯಿದ್ರು, ಅಣ್ಣ ಎದ್ದೇಳಿ ಎದ್ದೇಳಿ ಅಂತ. ಹೊಟ್ಟೆ ನೋಡಿ ಹೆಂಗೆ ಕಾಣಿಸ್ತಿದೆ, ಮೇಲೆ ಬರೋದು ಅಷ್ಟು ಗಾಢವಾಗಿ ಅವರು ನಿದ್ದೆಗೆ ಹೋಗಿರೋದನ್ನು ಅಲ್ಲಿ ತೋರಿಸ್ತಾಯಿದ್ರು. ತುಂಬ ಚೆನ್ನಾಗಿ ಮಾಡಿದರು, ಎಷ್ಟು ಕ್ಲೀನ್ ಮೇಂಟೈನ್ ಮಾಡಿದರು. ಎಷ್ಟು ಜನ ಇದ್ರೂ ಅಲ್ಲಿ ಆ ಕ್ಲೀನಿಂಗಿಗೆ ಆಗಲಿ ಎಲ್ಲದಕ್ಕೂ ಒಂದು ಇಪ್ಪತ್ತಿಪ್ಪತ್ತು ಜನನ ನೀಟಾಗಿ ಒಳಗಡೆ ಬಿಡೋದು, ಹೆವಿ ಕ್ಲೌಡ್ ಮಾಡ್ತಾ ಇರಲಿಲ್ಲ. ತುಂಬ ಚೆನ್ನಾಗಿ ದರ್ಶನ ಮಾಡ್ಕೊಂಡು ಬಂದ್ವಿ ನಾವು ಎಲ್ಲದನ್ನು. ಈ ಇದನ್ನು ಮುಗಿಸ್ಕೊಂಡು ಸ್ವಲ್ಪ ಮುಂದೆ ಹೋದಾಗ ಅಲ್ಲಿ ಒಳಗಡೆ ಹೋಗಬೇಕು. ಹನ್ನೆರಡು ಲಿಂಗಗಳ ದರ್ಶನ ತುಂಬ ಚೆನ್ನಾಗಿ ದರ್ಶನ ಮಾಡಿಕೊಂಡು ನಾವು ಆಚೆ ಬಂದ್ವಿ ಅಲ್ಲಿಂದ.
ನಾವಿಲ್ಲಿ ಹನ್ನೆರಡು ದೇವ್ರದ್ದು ದರ್ಶನ ಮುಗಿಸ್ಕೊಂಡು ಆಚೆ ಬಂದಾಗ ಇಲ್ಲೊಂದು ಲಿಂಗ ಇಟ್ಟಿದ್ದಾರೆ ಒಳಗಡೆ. ಇದು ಬಂದು ಆಚೆ ಕಡೆಯಿಂದ ದೇವಸ್ಥಾನ ನೋಡಿದ್ರೆ ಇದು ಕಾಶಿನಲ್ಲಿ ಇರೋಂಥ ದೇವಸ್ಥಾನದ್ದು ಆಚೆ ಕಡೆದು ಒಂದು ಸೆಟ್ಟಿಂಗ್ನ ಮಾಡಿದರು. ಅದ್ರ ಒಳಗಡೆ ಈ ಸ್ಫಟಿಕ ಲಿ ಲಿಂಗನ ಇಟ್ಟಿದ್ರು. ಇದು ತುಂಬ ಚೆನ್ನಾಗಿತ್ತು. ಇದು ಮಾಡಿರೋದು ಮೋಸ್ಟ್ಲಿ ಧರ್ಮಾಕೋಲಿಂದ ಅಂತ ಹೇಳ್ತಾಯಿದ್ರು. ಹಂಗಾಗಿ ತುಂಬ ಜನನ ಬಿಟ್ಟು ನೂಕು ನುಗ್ಲಾದಾಗ ಅದು ಒಡೆದೋಗೋ ಸಾಧ್ಯತೆ ಇದೆ ಅಂತ ತುಂಬ ನೀಟಾಗಿ ಲೈನಲ್ಲೇ ಕಳಿಸಿ ಎಲ್ಲದನ್ನು ಮಾಡ್ತಾಯಿದ್ರು. ಜೊತೆಗೆ ಇಲ್ಲಿ ಪ್ರಸಾದ ವ್ಯವಸ್ಥೆ ತುಂಬ ಚೆನ್ನಾಗಿ ಮಾಡಿದರು. ಲೈನಲ್ಲಿ ಹೋಗಿ ತೊಗೋಬೇಕು, ಎಷ್ಟು ಸರಿ ಹೋಗಿ ಕೇಳಿದ್ರು ಕೊಡ್ತಾಯಿದ್ರು. ಪ್ರಸಾದ ಅಲ್ಲಿ ಮಾಡ್ತಾ ಇರಲಿಲ್ಲ, ಎಲ್ಲೋ ಬೇರೆ ಕಡೆಯಿಂದ ಮಾಡಿ ತರಿಸ್ಕೊತಾಯಿದ್ರು. ಒಂದೊಂದು ಹತ್ತತ್ತು ಸೇರು ಹಿಡಿಯೋಂಥ ಪಾತ್ರೆಗಳಲ್ಲಿ ಒಂದು ಮೂರು ನಾಲ್ಕು ಓಮಿನಿನಲ್ಲಿ ಅದು ತೊಗೊಂಡು ಬಂದು ತೊಗೊಂಬಂದು ಕೊಡ್ತಾನೇ ಇದ್ದರು ಪ್ರಸಾದ. ಅದು ಖಾಲಿ ಆಗ್ತಾನೇ ಇತ್ತು. ತುಂಬ ಚೆನ್ನಾಗಿತ್ತು. ಈ ಸರಿ ನಮ್ಮನೆ ಶಿವರಾತ್ರಿ ಹಬ್ಬ ಈ ಥರ ಆಗಿದೆ. ನಿಮ್ಮ ಮನೆಗಳಲ್ಲಿ ಯಾವ್ಯಾವ ಥರ ಮಾಡಿದ್ರಿ ಅಂತ ದಯವಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. Thank you. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ ಪ್ಲೀಸ್.